ಹೂವ ಹಂಗೆ ಹೂವ, ಯಾರಿಗೆ ಬೇಕಂಗೆ ಹೂವ ಹೂವ, ದುಂಡು ಮಲ್ಲಿ ಹೂವ, ಕನಕಾಂಬ್ರ ಹೂವ, ಮಲ್ಲಿಗೆ ಹೂವ, ಎಲ್ಲ ಹೂವ ಐತಂಗೆ, ಬರ್ರಂಗೆ ಹೂವ, ಹೂವ ಹಂಗೆ ಹೂವ.
ಏ ಹೂವ, ಇಲ್ಲಿ ಬಾ, ಇಲ್ಲಿ ಜರ ಬಾ. ಹೆಂಗೆ ಮಾಡಕ್ಕೆ ಕೊಟ್ಟಿದ್ದಿ? ಯಾವ್ಯಾವ ಹೂವು ಅವ? ಬಾ ಇಲ್ಲಿ ಬಾ, ತೋತೀನಿ ಬಾ ಇಲ್ಲಿ.
ಯಾಕ ಬಸಪ್ಪಣ್ಣ, ನನಗೆ ಹೂವ ಅಂತ ಕರಿತೀರಿ? ಹಾ, ಹೆಂಗದ ಮೈಗೆ? ಹಾ, ಯಾಕ ನೀನು ಹಾಲು ಮಾರ್ತಲ್ಲ, ಮತ್ತೆ ನಿನಗೂ ನಾ ಹಾಲು ಅಂತ ಕರಿಲ್ಲ ಏನಂದ್ರು? ಹಾ, ನಿನಗೆ ಚಂದ ಕಾಣಿಸ್ತದೇನೆ ಅಪ್ಪ, ಹೆಂಗಾರ ಕರಿತಿದ್ದಲ್ಲ? ಯಾಕೆ ಹೆಸರಿಟ್ಟು ಕರಿಲಕ್ಕ ಏನಾಗಿದೆ? ಇಲ್ಲ, ಯಾಕವ ತಂಗಿ ಅಂತಾರ ಕೇಳಬೇಕು, ಏನಾರ ಕೇಳಬೇಕು, ಅದೆಲ್ಲ ಬಿಟ್ಟು ಹೂವ ಅಂತ ಕರಿತೀವಿ, ನೋಡಿದವ್ರು ಏನು ಅನ್ಕೊಳಂಗಿಲ್ಲ? ಹಾ.
ಅಯ್ಯ, ನೀ ಇದ್ದಿದ್ದೇನು ಕಮಲವ್ವ? ನಾ ಯಾರೋ ಅನ್ಕೊಂಡು ಅದಕ್ಕೆ ಹೂವು ಅಂತ ಕರೆದತ್ತು. ಅದ್ರಾಗೇನ ತಗೋ, ಏನು ಭಾರಿ ನಾಯನ್ ಏನು ಅನ್ಬಾರ್ದಂದಿದ್ದೆ ನಿನಗೆ. ಇರ್ಲಕ್ ತಗೋ, ಆಯ್ತು. ಹೂವು ಹೆಂಗೆ ಕೊಟ್ಟಿದ್ದು ಹೇಳು.
ಆಯ್ತು, ಇದೊಂದ್ಸಲ ಕರೀ, ಇನ್ನೊಂದ್ಸಲ ಹಂಗೆ ಕರಿಲಕ್ಕ ಹೋಗ್ಬೇಡ. ಜರ ನೋಡಿ ಮಾಡಿ ಮಾತಾಡ್ತ ಬಾ. ಸುಮ್ಮ ಯಾರಿಗಾರ ಏನಾರ ಅಂದ್ರೆ ಕಪಾಳ ಕೊಡಂಗಾರ, ಮತ್ತೆ ಆಮೇಲೆ ಹೊಡಸ್ಕೊಂಡು ಹೋಗಂಗಿದ್ದೀವಿ ಏನು? ಆಯ್ತು, ಯಾವ ಹೂವು ಬೇಕು ಹೇಳು.
ಅಯ್ಯ, ಒಂದೆರಡು ಮೊಳ ದುಂಡು ಮಲ್ಲಿಗೆ ಹೂವು ಕೊಡು. ಹೆಂಗೆ ಕೊಟ್ಟಿದ್ದು ಹೇಳು. ನಮ್ಮ ಶಾಂತವ್ವ ಹೇಳ್ಯಾಳ, ಹೂವು ತೊಗೊಂಬರ್ರಿ ಪೂಜೆ ಮಾಡತ್ತಂತ ಹೇಳ್ಯಾಳ. ಅದಕ್ಕೆ ಹುಡುಕ್ಲಾತಿದ್ದೆ, ನೀನೇ ಬಂದು ಎದ್ರಿಗೆ. ದುಂಡು ಮಲ್ಲಿಗೆ ಹೂವು ಅಂತ ನೋಡವು ಏನೋ, ಅವು ಕೊಡು. ಹೆಂಗೆ ಕೊಟ್ಟಿದ್ದಿ?
ದುಂಡು ಮಲ್ಲಿ ಹೂವು ಬೇಕಾ? ಅವು ನೋಡಪ್ಪ, 50 ರೂಪಾಯಿ ಮೊಳ ಅವ. ನಿನಗಂತ ಹೇಳಿ 5 ರೂಪಾಯಿ ಕಡಿಮೆ ಮಾಡ್ತೀನಿ, ತೊಗೊಂಡು ಹೋಗು.
ಆಯ್ತು ಅವ ಕೊಡು, ನಮಗೆ ನಾವೇನು ಗೊತ್ತಾಗಲ್ಲ. ಎರಡು ಮೊಳ ಅಂತಂದಾಳ ನೋಡು, ಎರಡು ಮೊಳ ಕೊಡು. ಹಂಗೆ ಅದೇನೋ ಕನಕಾಂಬ್ರಿ ಹೂವು ಅಂತ ನೋಡುವ, ಅದು ಒಂದು ಮೊಳ ಕೊಡು.
ಆಯ್ತು, ಈಗ ಹಿಡಿ ತಗೋ. ಎರಡು ಮೊಳ ದುಂಡು ಮಲ್ಲಿ ಕೊಡ್ತೀನಿ, ಎರಡು ಮೊಳ ಕನಕಾಂಬ್ರ ಹೂವನು ಕೊಡ್ತೀನಿ, ತೊಗೊಂಡು ಹೋಗು.
ಆಯ್ತವ, ಎಷ್ಟಾಯ್ತು ಹೇಳಿ, ರೊಕ್ಕ ಕೊಡ್ತೀನಂತ.
ಈಗ ದುಂಡು ಮಲ್ಲಿಗೆ ಹೂವಕ್ಕೆ 90 ರೂಪಾಯಿ ಆಗ್ಯದ. ಮತ್ತೇನದಂದ್ರೆ ಇದು ಕನಕಾಂಬರಿ ಐತಲ್ಲ, ಅದು 110. ಒಟ್ಟು 200 ರೂಪಾಯಿ ಆಗ್ಯದ ನೋಡು, 200 ರೂಪಾಯಿ ಕೊಡು.
ಹೌದಾ? ಈಗ ತಗೋ, 200 ರೂಪಾಯಿ ಕೊಡ್ತೀನಿ ನೋಡುವ ಇವ. ಮತ್ತೇನು ಅನ್ನಕ್ಕೆ ಹೋಗಬೇಡ, ಕೊಡ್ತೀನಿ ತಗೋ. ಈಗ ಬರ್ತೀನಿ ನಾನು.
ಆಯ್ತಪ್ಪ, ಆಯ್ತು, ಹೋಗ್ಬಾ. ಮತ್ತೆ ಯಾರನ್ನ ಹೂವು ಕೇಳಿದ್ರಂದ್ರೆ ಹೇಳು, ಇಲ್ಲೇ ಈನಿ ಜರ ಬರಕ್ಕೆ ಹೇಳು, ಇಲ್ಲೇ ಇರ್ತೀನಂತೆ.
ಆಯ್ತಾಯ್ತು, ಹೇಳ್ತೀನಿ ತಗೋ.
ಮುಂಜಾನೆ ಮುಂಜಾನೆ ಚಲೋ ಗಿರಾಕಿ ಸಿಕ್ತು, 200 ರೂಪಾಯಿ ಬಂತವ ಇವ, ಸಾಕಿನ್ನ. ಯಾರನ್ನ ಕೇಳಿದ್ರಂದ್ರೆ ಬಡ ಬಡ ಕೊಟ್ಟು ಹೋಗ್ಬೇಕು. ಇಂಥವ್ರೇ ಬರ್ಬೇಕು ನೋಡಪ್ಪ ಯಪ್ಪ ದೇವರೇ. ಇವತ್ತು ಪೂರ ಹೂವಿನ ವ್ಯಾಪಾರ ಭಾರಿ ಆಗ್ತದ ನನಗೆ. ಎಷ್ಟು ಹೇಳ್ತೀನಿ ಅಟ್ಟಕ್ಕೆ ತೊಗೊಂಡು ಹೋಗಂಥವ್ರು ಸಿಗ್ಬೇಕು ನೋಡುವ ಇವ, ಅಂದ್ರೆ ಚಲೋ ಆಗ್ತದ. ಇಲ್ಲಾಂದ್ರೆ ಈ ಹೆಂಗಸರು ಬಂದ್ರಂದ್ರೆ ಬರೀ ಅಟ್ಟು ಕೊಡು ಇಟ್ಟು ಕೊಡು ಅಂತ ಕೇಳ್ತಾರ. ಬರೀ ಗಂಡಸರೇ ಬರ್ಲಿವ ಇವ, ಎಟ್ಟಕ್ಕೆ ಹೇಳ್ತೀನಿ ಅಟ್ಟಕ್ಕೆ ತೊಗೊಂಡು ಹೋಗ್ಬಿಡ್ತಾರ ಕಡೆ.
ನಮ್ಮ ಮನೆನತ್ತಿಗ ಹೂವು ತೊಗೊಂಬತ್ ಹೇಳೀನಿ, ಪೂಜೆ ಮಾಡಕ್ಕೆ ಹೊತ್ತತ್ತದ, ಇನ್ನೂ ಬರಲ್ಲಾಗ್ಯ ನೋಡಿ. ಎಷ್ಟು ಥರ ಬರ್ ಮಾಡ್ತಿರ್ಬೇಕು ಏನು? ಇವನೇ ಹೋಗಿ ಹೂವು ಹರ್ಕೊಂಡು ಕಟ್ಕೊಂಡು ಬರಂಗೆ ಕಾಣ್ತಾನ. ಅಲ್ಲಿ ಕಮಲವ್ವ ಹೂವು ಮಾರಕ್ಕೆ ಬಂದಿರ್ತಾಳ, ತೊಗೊಂಡು ಬಾ ಅಂತ ಹೇಳೀನಿ, ಇನ್ನೂ ಎಷ್ಟೊತ್ತರ ಮಾಡ್ತಿರ್ಬೇಕು ಏನು? ಏ ಓ, ನಾ ಯಾವಾಗ ಪೂಜೆ ಮಾಡಬೇಕು, ಯಾವಾಗಿಲ್ಲ? ನನಗರ ಹಸು ಅಲ್ಲತ್ತದ. ಬಡ ಬಡ ಪೂಜೆ ಮಾಡಿ ಊಟ ಮಾಡ್ಬೇಕಂದ್ರೆ ಇನ್ನೂ ಯಾವಾಗಾರ ಬರ್ತಿರ್ಬೇಕು ಇವ ಮನುಷ್ಯ.
ಏ ಈಕಿನ, ಏ ಈಕಿನ, ಎಲ್ಲಿದ್ದಿದೆ? ಏ ಶಾಂತಕ್ಕ, ಎಲ್ಲಿದ್ದಿದೆ? ಶಾಂತವ, ಶಾಂತವ, ಈಗ ಹೂವು ತಂದಿ ನೋಡಿ. ನೀ ಹೇಳಿದೆಲ್ಲ, ಈಗ ತಂದಿ ನೋಡಿ. ತಗೋ, ಹೂವು ತಗೋ.
ಒಂದು ಎಟ್ಟತ್ತಾಯ್ತು ನೀನು ಕಳಿಸಿ ಹೂವು ತರಕ್ಕೆ, ಈಗ ಹೊಂಟಿದಿನ ಹೂವು ತರಕ್ಕೆ. ಏ ನೀನೇ ಹೋಗಿ ಹೂವು ಹರ್ಕೊಂಡು ಬಂದೇನು? ಹಾಂ, ಎಟ್ಟತನ ಹೂವು ಅಂದಂಗೆ ಎಟ್ಟು ಕೊಟ್ಟು ಹೂವಕ್ಕೆ?
ಅಯ್ಯ, ಆಕಿ ಕಮಲವ್ವ ಸಿಗ್ಲೇ ಇಲ್ಲ. ಎಲ್ಲಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತು. ಮತ್ತು ಅಲ್ಲಿ ಆ ಕಡೆ ಹೊಣ್ಯಾಗ ಹೋಗಿದ್ಲು. ಹೋಗಿ ಹುಡ್ಕ್ಯಾಡಿ ತೊಗೊಂಬಂದಿನಿ. ಈಗ ಎರಡು ಸೇರಿ 200 ರೂಪಾಯಿ ತೊಗೊಂಡಾಳ ನೋಡು. ಹೂವಕ್ಕೆ ಕೊಟ್ಟಿ ನೋಡು.
ಏನು, 200 ರೂಪಾಯಿ ಕೊಟ್ಟಿದ್ದಿ ಈ ವಿಷಯ ಹೂವಕ್ಕೆ? ಹಾಂ, ಬುದ್ಧಿ ಐತಾ ನಿನಗೆ ಏನನ್ನ ತಲೆಯಾಗ? ಹಾಂ, 200 ರೂಪಾಯಿ ಅಂದ್ರೆ ಸುಮ್ಮ ಆತದೆ ನಿನಗೆ? ಒಂದಿನ ಕೂಲಿಗೆ ಹೋದ್ರೆ 200 ರೂಪಾಯಿ ಕೊಡಂಗಿಲ್ಲ. ನಿನಗೆ ಏನಾರ ಬುದ್ಧಿ ಅದ ನಾ ತಲೆಯಾಗ? 200 ರೂಪಾಯಿ ಕೊಟ್ಟು ಬರ್ತಾರ? ಹಾಂ, ಯಾವಾಕಿನ ಬಲ್ ತಂದಿದ್ದು ನೀನು?
ಅಯ್ಯ, ನನಗೇನು ಗೊತ್ತಾ ಎಷ್ಟು ಕೊಡ್ತಾರಂತೇಳಿ. ಈಕಿ ಕಮಲಕ್ಕನ ಬಲ್ ತಂದೆ ನೋಡು. ಆಕಿನೇ ಹೇಳಿದಳು, 50 ರೂಪಾಯಿ ಮಾಳ ಮಾಳ ಅಂತಂದಳು. ನನಗೆ ಏನೋ 10 ರೂಪಾಯಿ ಬಿಟ್ಟಾಳತ್ತಕ್ಕೇನ, ಅದಕ್ಕೆ ಕಡಿಮೆ ಮಾಡಿ ಕೊಟ್ಟಾಳ. 200 ರೂಪಾಯಿ ಆಗ್ಯದ ನೋಡೋಣ ಅಂದಳು. 200 ರೂಪಾಯಿ ಕೊಟ್ಟಿ ನೋಡು. ಈಗ ತಗೋ, ಏನಾರ ಮಾಡು.
ನಿನ್ನಂತವ್ನಿಗೆ ಕಳ್ಸಿನಲ್ಲಿ ಹೂವು ತರಕ ನನಗೆ ಬುದ್ಧಿ ಇಲ್ಲ. ಮೊದಲು ಕೊಡಿಲಿ, ಹೋತಿನಕ್ಕಿ ಕಮಲವನ್ ಬಲ್ಲಿ ಹೋಗಿಕ್ಕಿಗೆ ಮಾಡಿ ಬರ್ತೀನಕ್ಕಿಗೆ. ಏನು ಗಂಡಸರನ್ನ ಏನು ಕೇಳೋಣ ಸಿಕ್ಕಂಗೆ ಕೊಡೋದೇನಕ್ಕೆ ಹೂವು? ಹಾಂ, 50 ರೂಪಾಯಿ ಮಾಳ ಯಾವಾಕೆ ಕೊಡ್ತಿರ್ಬೇಕು? ಇದೊಂದು ದೊಡ್ಡ ಸಿಟಿ ಅದೇನಿದು ಹೂವು 50 ರೂಪಾಯಿ ಮಾಳ ಕೊಡ್ಲಕ್ಕ? ಇಲ್ಲೇ ನಮ್ಮನೆ ಹಿಂದೆ ಮನಾರ್ ಹೂವು ಅವ, ನನಗೆ ಕಟ್ಟಕ್ಕಾಗಲ್ಲ. ಕಟ್ಟಿದ ಹೂವು ಬೇಕಂತ ಹೇಳಿ ತೊಂಬ ಅಂತ ಹೇಳಿ ನಿನಗಟ್ಟೆ. ತಡಿ, ಕೊಡಿಲ್ಲ, ನಾ ಎಲ್ಲ ಹೋಗಿ ತೊಗೊಂಬರ್ತೀನಿ, ಕೊಡು.
ಆಯ್ತು ತೋರಪ್ಪ, ನೀ ಏನಾರ ಮಾಡು. ನಾ ಯಾವಾಗ ಏನು ತಂದ್ರೂ ನೀ ಹಿಂಗೆ ಹೇಳ್ತಿದ್ವಿ. ಅದಕ್ಕೆ ನಮಗೆ ಗೊತ್ತಾಗಲ್ಲ. ನೀನೇ ಹೋಗಂದ್ರೆ ಹೋಗಕ್ಕೆ ರೆಡಿ ಇಲ್ಲ. ತಂದ ಮೇಲೆ ಏನದಂದ್ರೆ ಮತ್ತೆ ಬೈಕೋತ್ ಕೂಡ್ತಿದ್ವಿ. ಹೋಗು, ಏನಾರ ಮಾಡು. ಆ ಕಡೆ ಹೊಣ್ಯಾಗ ಆಳೋಡು, ಅಲ್ಲೇ ಇರ್ತೀನಿ ಅಂತ ಹೇಳೋಡಕ್ಕಿ. ಹೋಗು, ಹೋಗಕ್ಕೆ ಏನು ಬೇಕಾದ್ ಮಾಡ್ಕೊ, ಹೋಗು.
ಹೂವಮ್ಮ ಹೂವ, ಯಾರಿಗೆ ಬೇಕಂಗೆ ಹೂವ? ಜಲ್ದಿ ಜಲ್ದಿ ಬರ್ರಿ, ಆಗ್ಲಾಗತ್ತಾವ ನೋಡ್ರಿ ಹೂವ, ಜಲ್ದಿ ಬರ್ರಿ.
ಹ್ಞೂ, ಆತಾವ. ಹಾಲಾರ್ದು ಏನು ಮಾಡ್ತಾವ? ಬಂದವ್ರಿಗೆಲ್ಲ ತಲೆ ಮೇಲೆ ಟೊಪ್ಪಿ ಹಾಕಿ 50 ರೂಪಾಯಿ 50 ರೂಪಾಯಿ ಮೊಳ ಕೊಟ್ರೆ ಮತ್ತೆ ಇನ್ನೇನು ಆತಾವ? ಏನೋ ಮಿಟಕ್ಲಾಡಿ ಎಲ್ಲ ಮಿಟಕ್ಲಾಡಿ ಬರ್ತಿತ್ತು. ತಡಿ, ಮಾಡ್ತೀನಿ ನಿನಗೆ. ಏಯ್ ಕಮಲವ್ವ, ನಿನಗೇನು ಜರ ಬುದ್ಧಿ ಅದ ತಲೆಯಾಗ? ಹಾಂ, ಗಂಡಸರು ಬಂದಾರ, ಅವ್ರಿಗೇನೋ ಗೊತ್ತಾಗಲ್ಲ ಅಂತ ಹೇಳಿ 50 ರೂಪಾಯಿ ಮೊಳ ಹೂವು ಕೊಟ್ಟಿದ್ದಿ ನೀನು. ಹಾಂ, ಎಂದರ ಮಾಡಿದ್ದಿ ನೀನು? ಎಂದರ 50 ರೂಪಾಯಿ ಮೊಳ ಹೂವು ಕೊಡ್ತಾರ ಯಾರನ? ನೀನೇ ನೋಡಿ ಹೂವು ಫಸ್ಟ್ ಕೊಟ್ಟಕ್ಕೆ 50 ರೂಪಾಯಿ ಮೊಳ, 50 ರೂಪಾಯಿ ಮೊಳ ಹೂವು ಅವನ ಇವು? ಹಾಂ.